ಹಾಯ್ ಫ್ರೆಂಡ್ಸ್, ಇವತ್ತು ಸಿಹಿ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಟೇಸ್ಟಿ ಇರುತ್ತೆ, ಈಸಿಯಾಗೂ ಮಾಡ್ಬೋದು. ಈಗ ಅದಕ್ಕೆ ಬೇಕಾಗಿರುವ ಪದಾರ್ಥಗಳು ನೋಡಿ. ಹುರ್ಗಡ್ಲೆ ಒಂದು ಬೌಲ್ ತೊಗೊಂಡಿದ್ದೀನಿ, ಬೆಲ್ಲ ಅದರಲ್ಲಿ ಮುಕ್ಕಾಲು, ಹುರ್ಗಡ್ಲೆ ಎಷ್ಟು ತೊಗೊಂಡಿರ್ತೀವೋ ಬೆಲ್ಲ ಮುಕ್ಕಾಲು ತೊಗೊಳ್ಬೇಕು, ಕಾಲು ಭಾಗ ಕಡಿಮೆ. ಎಳ್ಳು ಹುರಿದಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಏಲಕ್ಕಿ. ಈಗ ನೋಡಿ, ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಳ್ಳೋಣ ಮಿಕ್ಸಿಗೆ ಹಾಕಿ. ನೋಡಿ, ಪೌಡ್ರ್ ಮಾಡಿಕೊಂಡು ಅದಕ್ಕೆ ಬೆಲ್ಲ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಇದಕ್ಕೆ ಹಾಕ್ಕೊಂಡ್ರೆ ಹಾಕ್ಕೊಂಡು ಒಂದು ರೌಂಡ್ ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಪುಡಿ ಆಗುತ್ತೆ. ಬೆಲ್ಲ ನೀವೆಷ್ಟು ಪುಡಿ ಮಾಡಾಕಿದ್ರೂ ಸ್ವಲ್ಪ ದಪ್ಪ ಅದೇ ಥರ ಇರುತ್ತೆ. ನೋಡಿ, ಈ ಥರ ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ಜೊತೆ ಹುರ್ಗಡ್ಲೆ ಪೌಡ್ರ್ ಮಾಡಿಕೊಂಡು ಬೆಲ್ಲ ಒಂದು ಸ್ವಲ್ಪ ನೋಡಿ ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಎರಡು ಈಕ್ವಲ್ ಆಗಿರುತ್ತೆ. ಬೆಲ್ಲ ನೋಡಿ ನಮ್ಗೆ ಸ್ವೀಟ್ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಬೋದು. ಸ್ವಲ್ಪ ಸಿಹಿ ತಿನ್ನೋರು ಇಷ್ಟಪಡೋರಿದ್ದರೆ ಬೆಲ್ಲ ಜಾಸ್ತಿನೇ ಹಾಕ್ಕೊಳ್ಬೋದು. ನೋಡಿ, ಈ ಥರ ಹುರ್ಗಡ್ಲೆ ಪುಡಿ ಜೊತೆ ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಪುಡಿ ಪೌಡ್ರ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಹುರಿದಿರೋಂಥ ಎಳ್ಳು ಪುಡಿ ಮಾಡ್ಕೊಳ್ಬೇಕು. ನೋಡಿ, ಎಳ್ಳು ಪೌಡ್ರಾಗಿದೆ. ಜಾಸ್ತಿ ಹಾಕ್ಬಾರ್ದು, ಒಂದೆರಡು ಸ್ಪೂನ್ ಆದರೆ ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಹಸಿಕಾಯಿ ಮಿಕ್ಸಿಲಿ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಆಗಿದೆ ಈಗಿದು ಮಿಕ್ಸ್ ಮಾಡಿರೋದು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಸ್ವಲ್ಪ ಹಸಿಕಾಯಿ, ಸ್ವಲ್ಪ ಹುರ್ಗಡ್ಲೆ, ಒಂದು ಸ್ವಲ್ಪ ಏಲಕ್ಕಿ ನುಣ್ಣಗೆ ರುಬ್ಕೊಳ್ಬೇಕು. ಅದಕ್ಕೆ ಪಾನಕ ಮಾಡ್ಕೊಳ್ಬೇಕು ಕಡುಬಿಗೆ. ನೋಡಿ, ಈಗ ರುಬ್ಬಿದಾಗಿದೆ. ಈಗ ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಬೆಲ್ಲ ಎಲ್ಲ ಕರಗಿದೆ, ಸೋಸಿ ಇಟ್ಕೊಂಡಿದ್ದೀನಿ. ಈಗ ರುಬ್ಬಿರೋಂಥ ಮಿಶ್ರಣನ ಇದಕ್ಕೆ ಸೇರಿಸ್ಬೇಕು.
ಸ್ವಲ್ಪ ತೆಳುವಿದ್ರೇ ಚೆನ್ನಾಗಿರುತ್ತೆ, ಗಟ್ಟಿ ಮಾಡ್ಕೊಳ್ಬಾರ್ದು. ಚೆನ್ನಾಗಿ ಕುದಿಸ್ಬೇಕಿದು, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮರಳಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಕಾಯಲು ಕಾಯಲು ಅಂತಾರೆ ಅಥವಾ ಪಾಣ್ಕನೂ ಅಂತಾರೆ. ನೋಡಿ, ಈ ಥರ ಚೆನ್ನಾಗಿ ಮರಳಬೇಕು. ಆಗಿದೆ. ಈಗ ಈಗ ಕಡುಬಿಗೆ ಮುದ್ದೆ ಮಾಡ್ಕೊಳ್ಳೋಣ. ನೋಡಿ, ನೀರು ಇಟ್ಕೊಂಡಿದ್ದೀನಿ ಪಾತ್ರೆಯಲ್ಲಿ. ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಬೇಕು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅದು ಉಕ್ಕು ಬರೋದು ಗೊತ್ತಾಗುತ್ತೆ. ನೋಡಿ, ಈ ಥರ ಮರಳೋ ಟೈಮಲ್ಲಿ ಈಗ ಅಕ್ಕಿ ಹಿಟ್ಟು ಹಾಕಬೇಕು. ಒಂದೇ ಸರಿನೇ ಹಾಕಬೇಕು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಅದು ಗಂಟು ಥರ ಆಗ್ಬಿಡುತ್ತೆ. ಈ ಥರ ಹಾಕ್ಬಿಟ್ಟು ನೋಡಿ, ಸ್ವಲ್ಪ ಹೊತ್ತಿಗೆ ಒಂದೆರಡು ನಿಮಿಷ ನೀರಲ್ಲೇ ಈ ಥರ ಕುದಿಸ್ಬೇಕು. ಈಗ ಮುದ್ದೆ ಕೋಲು ತಗೊಂಡು ಚೆನ್ನಾಗಿ ನಾದ್ಕೊಂಡು ಅದ ನೋಡ್ಕೊಂಡು ಈ ಥರ ತಿರುಗ್ಕೊಳ್ಬೇಕು. ನಾವಿಲ್ಲಿ ಎರಡು ಸರಿ ಬೇಯಿಸ್ತಾ ಇದ್ದೀವಿ, ಚೆನ್ನಾಗಿ ನಾದ್ಬಿಟ್ಟು. ಅವೇನಲ್ಲೇನು ಬೇಯಿಸ್ತಾ ಇಲ್ಲ ಕಡುಬು, ಡೈರೆಕ್ಟು ಎರಡು ಸರಿ ಈ ಥರ ಮಾಡಿದ್ರೆ ಅವೇನಲ್ಲೇನು ಬೇಯಿಸೋ ಅಷ್ಟು ಏನಿರಲ್ಲ. ನೋಡಿ, ಮೆತ್ತವಾಗಬಾರ್ದು, ನೋಡ್ಕೊಂಡು ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಥರನೇ ಇದ್ದರೆ ಚೆನ್ನಾಗಿ ಬರುತ್ತೆ ಕಡುಬು. ಒಂದು ಐದು ನಿಮಿಷ ಈ ಥರ ತಟ್ಟೆ ಮುಚ್ಚಿ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಬೇಕು. ನೋಡಿ, ಈ ಥರ ನಾದ್ಕೊಳ್ಬೇಕು ಚೆನ್ನಾಗೀಗ. ಒಂಚೂರು ಗಂಟಿಲ್ದಂಗೆ ಸಾಫ್ಟಾಗಿ ನಾವು ಕೈಯಲ್ಲಿ ಮುಟ್ಟಿದ್ರೆ ಹಿಟ್ಟು ಮೆ ಕೈಗೆ ಅಂಟಬಾರ್ದು, ಆ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡ್ರೇ ಕಡುಬು ಚೆನ್ನಾಗಿ ಬರೋದು. ನೋಡಿ, ಗಂಟಿಲ್ದಂಗೆ ಈ ಥರ ನಾದ್ಕೊಳ್ಬೇಕು. ಇದು ನಾದ್ದಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಅವೇನಲ್ಲಿ ಬೇಯಿಸ್ತೀವಿ ಅಂದರೆ ಏನು ಈ ಥರ ಬೇಯಿಸೋ ಅಷ್ಟಿಲ್ಲ, ನಾದೋ ಅಷ್ಟು ಇರಲ್ಲ. ಸುಮ್ಮನೆ ಒಂದು ಸರಿ ಈ ಥರ ಇದು ಮಾಡಿಕೊಂಡು ಅವೇನಲ್ಲಿ ಬೇಯಿಸ್ಕೊಳ್ಬೋದು. ನಾವೇನು ಅವೇನಲ್ಲಿ ಬೇಯಿಸಲ್ಲ, ಎರಡು ಸರಿ ಇಲ್ಲೇ ನಾದ್ಕೊಂಡು ಎರಡು ಸರಿ ಬೇಯಿಸ್ತೀವಿ. ನೋಡಿ, ಈಗ ಐದು ನಿಮಿಷ ಬಿಡಬೇಕು ಲೋ ಫ್ಲೇಮಲ್ಲಿ ಇಟ್ಟು. ನೋಡಿ, ತುಂಬ ಚೆನ್ನಾಗಾಗಿದೆ. ಈಗ ಒಂದು ಸರಿ ಅದೇ ಥರ ನಾದ್ಕೊಳ್ಬೇಕು.
ಈ ಥರ ಚೆನ್ನಾಗಿ ಬೇಯಬೇಕು. ನೋಡಿ ಆಗಿದೆ ಈಗ. ನೋಡಿ ಈ ಥರ ಸಣ್ಣ ಸಣ್ಣದಾಗಿ ನಾವು ಕಡುಬು ಮಾಡೋದಕ್ಕೆ ಉಂಡೆಗಳಾಗಿ ಮಾಡ್ಕೊಳ್ಬೇಕು. ನೋಡಿ ಒಂದು ಚೂರು ಅಂಟಲ್ಲ, ಬೆಂದಿಲ್ಲ ಅಂದರೆ ಎಲ್ಲ ಕೈಗೆ ಎಲ್ಲ ಮೆತ್ಕೊಳ್ಳುತ್ತೆ. ನೋಡಿ ಸ್ವಲ್ಪ ಸ್ವಲ್ಪನೇ ಇದು ಮಾಡಿಕೊಂಡು ಸ್ವಲ್ಪ ಕೈ ಅಂಟುತ್ತೆ ಅಂದರೆ ಒಂಚೂರು ತ್ಯಾವ ಮಾಡಿಕೊಂಡ್ರೆ ಕೈ ಏನಾಗಲ್ಲ. ನೋಡಿ ಈ ಥರ ಮಾಡಿಕೊಂಡು ಇಟ್ಕೊಂಬಿಟ್ರೆ ಕಡುಬು ಮಾಡೋಕೆ ಈಸಿ ಆಗುತ್ತೆ. ನಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ತಗೊಂಡು ಇಟ್ಟು ಮಾಡ್ಕೊಳ್ಬೋದು. ನೋಡಿ ಈಗ ಈ ಥರ ರೌಂಡ್ ಮಾಡಿಕೊಂಡು ಸ್ವಲ್ಪ ನೋಡಿ ಈ ಥರ ರೌಂಡ್ ಶೇಪ್ ಮಾಡ್ಕೊಳ್ಬೋದು. ಪ್ರೆಸ್ಸಿಂಗ್ ಮಾಡೋರು ಕರ್ಜಿಕಾಯಿ ಎಲ್ಲ ಪ್ರೆಸ್ ಮಾಡೋದ್ರಲ್ಲೂ ಮಾಡ್ಬೋದು. ಕೈಯಲ್ಲಿ ಮಾಡ್ತೀವಿ ಅಂದರೆ ನೋಡಿ ಇದೇ ಥರನೇ ಈ ಥರ ರೌಂಡ್ ಇದು ಮಾಡಿಕೊಂಡು ಉಲ್ಟಾ ತಿರುಗಿಸ್ಕೊಂಡ್ರೆ ಅವಾಗ ನಮ್ಗೆ ಶೇಪು ಚೆನ್ನಾಗಿ ಬರುತ್ತೆ. ಹಿಟ್ಟು ಸ್ವಲ್ಪ ನೋಡಿ ಒಳಗಡೆ ಹೂರಣ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಸ್ವಲ್ಪ ಪ್ರೆಸ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ನೋಡಿ ಈ ಥರ ಮಾಡಿಕೊಂಡು ನೋಡಿ ಈ ಥರ ಮಾಡಿಕೊಂಡು ಅದನ್ನ ಉಲ್ಟಾ ಹಿಂಗೆ ತಿರ್ಸ್ಕೊಂಡ್ರೆ ಮೇಲೆ ನೈಸಾಗಿ ಶೇಪು ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಪ್ರೆಸ್ ಮಾಡ್ಬೋದು. ಇಲ್ಲಾಂದರೆ ಕರ್ಜಿಕಾಯಿ ಮಾಡೋದ್ರಲ್ಲಿ ಪ್ರೆಸ್ ಮಾಡಿಕೊಂಡ್ರು ಅದು ಶೇಪ್ ಚೆನ್ನಾಗಿ ಬರುತ್ತೆ. ನೋಡಿ ಇನ್ನೊಂದು ತೋರಿಸ್ತಿದ್ದೀನಿ. ನೋಡಿ ಈ ಥರ ಹಳ್ಳ ಥರ ಮಾಡ್ಕೊಳ್ಬೇಕು. ಅದನ್ನು ಉಲ್ಟಾ ತಿರ್ಸ್ಕೊಳ್ಬೇಕು. ಆವಾಗ ಮೇಲೆ ನೈಸಾಗಿ ನೀಟಾಗಿರುತ್ತೆ. ಸ್ವಲ್ಪ ಕೈ ತ್ಯಾವ ಮಾಡ್ಕೊಳ್ಬೋದು, ಕೈಗೇನು ಅಂಟಲ್ಲ. ಸ್ವಲ್ಪ ಹಿಟ್ಟು ಆರ್ತಾ ಆರ್ತಾ ಸ್ವಲ್ಪ ಮಾಡೋಕ್ಕಾಗಲ್ಲ. ನೋಡಿ ಇದೇ ಥರನೇ ನೀಟಾಗೆಲ್ಲ ನೋಡಿ ಎಷ್ಟು ನೀಟಾಗಿ ಬಂದಿದೆ. ನೋಡಿ ಇನ್ನೊಂದು ತೋರಿಸ್ತೀನಿ. ಇದೇ ಥರನೇ ಮಾಡ್ಕೊಳ್ಬೋದು, ಈಸಿಗೆ ಮಾಡ್ಬೋದು. ನಾವು ಪ್ರೆಸ್ ಮಾಡೋದಿಲ್ಲ ಅಂದ್ರೂ ಕೈಯಿಂದನೇ ನೋಡಿ ಈ ಥರ ಮಾಡ್ಕೊಳ್ಬೋದು. ನಾವು ಯಾವಾಗಲೂ ಹೀಗೆ ಇದೇ ಥರ ಕೈಯಲ್ಲೇ ಮಾಡೋದು, ಅದರಿಂದ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ಮಾಡೋಕ್ಕೆ ಬರಲ್ಲ ಅನ್ನೋರು ಪ್ರೆಸ್ಸಿಂಗ್ನ ಅದರಲ್ಲಿ ಮಾಡ್ಕೊಳ್ಬೋದು, ಪ್ರೆಸ್ ಮಾಡೋದ್ರಲ್ಲಿ. ನೋಡಿ ರೆಡಿಯಾಗಿದೆ. ನೋಡಿ. Thank you friends.